ಇವತ್ತಿನ ದಿನ ನಾವು ಏಕಲವ್ಯ ವಸತಿ ಶಾಲೆಗಳಲ್ಲಿ ಹುದ್ದೆಗಳಿಗೆ ನೇಮಕಾತಿ ಇದರ ಬಗ್ಗೆ ನಾವು ನೋಡೋಣ. EMRS jobs Ekalavya ವಸತಿ ಶಾಲೆಗಳಲ್ಲಿ ಒಟ್ಟು 7267 ಹುದ್ದೆಗಳಿಗೆ ನೇಮಕಾತಿಯನ್ನು ಹೊರಡಿಸಲಾಗಿದೆ. ಒಟ್ಟು 7267 ಹುದ್ದೆಗಳು. ಅರ್ಜಿ ಸಲ್ಲಿಕೆಯ ವಿವರ ಇಲ್ಲಿದೆ. ಈ ವಿಡಿಯೋದಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋ ಮಿಸ್ ಮಾಡದೆ ಎಲ್ಲರೂ ನೋಡಿ. ಬುಡಕಟ್ಟು ವಿದ್ಯಾರ್ಥಿಗಳ ರಾಷ್ಟ್ರೀಯ ಶಿಕ್ಷಣ ಸಂಘವು ಏಕಲವ್ಯ ವಸತಿ ಶಾಲೆಗಳಲ್ಲಿ TGT ಮತ್ತು PGT ಸೇರಿದಂತೆ ವಿವಿಧ ಹುದ್ದೆಗಳಿಗೆ ಖಾಲಿ ಹುದ್ದೆಗಳನ್ನು ಪ್ರಕಟಿಸಿದೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಸೆಪ್ಟೆಂಬರ್ 19ರಿಂದ ಪ್ರಾರಂಭವಾಗಿದೆ. ಅಂದರೆ ಆಲ್ರೆಡಿ ಪ್ರಾರಂಭವಾಗಿದೆ. ಆಸಕ್ತ ವಿದ್ಯಾರ್ಥಿಗಳು ಅಧಿಕೃತ ವೆಬ್ಸೈಟ್ ಇದಕ್ಕೆ ಹೋಗಿ ಮೂಲಕ ಅಕ್ಟೋಬರ್ 23ರವರೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಅಂದರೆ ಮುಂದಿನ ತಿಂಗಳು 23ನೇ ತಾರೀಕಿನವರೆಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಇರುತ್ತದೆ. ಮತ್ತು ಈ ವಿವಿಧ ಹುದ್ದೆಗಳಿಗೆ ಅರ್ಜಿದಾರರನ್ನು ಹೇಗೆ ಆಯ್ಕೆ ಮಾಡಲಾಗುತ್ತದೆ ಎಂಬುದನ್ನು ಇಲ್ಲಿ ಇದರಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನೆಕ್ಸ್ಟ್ ಪಾಯಿಂಟ್, ವಿವಿಧ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಲ್ಲಿ ಒಟ್ಟು 7267 ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳಲ್ಲಿ ಪ್ರಾಂಶುಪಾಲರು ಮತ್ತು ಸ್ನಾತಕೋತ್ತರ ಶಿಕ್ಷಕರು, ತರಬೇತಿ ಪಡೆದ ಪದವೀಧರರು ಶಿಕ್ಷಕರು ಮತ್ತು ಹಾಸ್ಟೆಲ್ ವಾರ್ಡನ್ಗಳು ಪುರುಷರಾಗಲಿ ಮತ್ತು ಮಹಿಳೆಯರ ಆಗಿರ್ಬೋದು ಮತ್ತು ಮಹಿಳಾ ಸಿಬ್ಬಂದಿದಾರರು ಬೇಕಾಗುತ್ತದೆ. ಲೆಕ್ಕಪತ್ರಗಾರರು, ಕಿರಿಯ ಕಾರ್ಯದರ್ಶಿ ಮತ್ತು ಸಹಾಯಕರು ಅಂದರೆ JSA ಮತ್ತು ಪ್ರಯೋಗಾಲಯ ಸಹಾಯಕರು ಸೇರಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಖಾಲಿ ಹುದ್ದೆಗಳ ವಿವರ. ಖಾಲಿ ಹುದ್ದೆಗಳು ಯಾವ್ಯಾವ ಖಾಲಿ ಇದ್ದಾವೆ, ಆ ಹುದ್ದೆಗಳ ವಿವರಗಳ ಬಗ್ಗೆ ನಾವು ನೋಡುವುದಾದರೆ, ಫಸ್ಟ್ ಒನ್ ಪ್ರಾಂಶುಪಾಲರು 225 ಹುದ್ದೆಗಳು ಇರ್ತವೆ ಪ್ರಾಂಶುಪಾಲರು. ಇನ್ನು ನೆಕ್ಸ್ಟ್ PGT 1460 ಹುದ್ದೆಗಳು ಇರ್ತವೆ PGTಯಲ್ಲಿ. ನೆಕ್ಸ್ಟ್ TGT 3962 ಹುದ್ದೆಗಳು ಇರ್ತವೆ TGTಯಲ್ಲಿ. ನೆಕ್ಸ್ಟ್ ಮಹಿಳಾ ಸ್ಟಾಫ್ ನರ್ಸ್ 550 ಹುದ್ದೆಗಳು ಇರ್ತವೆ. ನೆಕ್ಸ್ಟ್ ಹಾಸ್ಟೆಲ್ ವಾರ್ಡನ್ ಅವರಿಗಾದರೆ 635 ಹುದ್ದೆಗಳು ಇರ್ತವೆ. ನೆಕ್ಸ್ಟ್ ಅಕೌಂಟೆಂಟ್ ಹುದ್ದೆಗಳಾದರೆ 61 ಹುದ್ದೆಗಳು ಇರ್ತವೆ. ಇನ್ನು ನೆಕ್ಸ್ಟ್ ಜೂನಿಯರ್ ಸೆಕ್ರೆಟರಿಯಟ್ ಅಸಿಸ್ಟೆಂಟ್ 228 ಹುದ್ದೆಗಳು ಇರ್ತವೆ. ಇನ್ನು ನೆಕ್ಸ್ಟ್ ಪ್ರಯೋಗಾಲಯ ಸಹಾಯಕರಾದರೆ 146 ಹುದ್ದೆಗಳು ಇರ್ತವೆ.
ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಏಕಲವ್ಯ ಶಾಲಾ ನೇಮಕಾತಿ ಅರ್ಹತೆ ಏನಾಗಿರಬೇಕು? ಅರ್ಹತೆ ಬಗ್ಗೆ ನೋಡುವುದಾದರೆ, ಪ್ರಾಂಶುಪಾಲ ಹುದ್ದೆಗೆ ಅರ್ಜಿದಾರರು 50% ಅಂಕಗಳೊಂದಿಗೆ ಸ್ನಾತಕೋತ್ತರ ಪದವಿ ಮತ್ತು B.Ed ಪದವಿ ಹೊಂದಿರಬೇಕಾಗಿರುತ್ತದೆ ಮತ್ತು TGT ಹುದ್ದೆಗಳಿಗೆ ಪದವಿ ಅಥವಾ ಪದವಿ ಮತ್ತು CTET ಉತ್ತೀರ್ಣ ಕಡ್ಡಾಯವಾಗಿರುತ್ತದೆ. ಸ್ಟಾಫ್ ನರ್ಸ್ ಹುದ್ದೆಗಳಿಗೆ BSc nursing ಪದವಿ ಅಗತ್ಯವಾಗಿದೆ ಮತ್ತು ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಅರ್ಜಿದಾರರು 10ನೇ ತರಗತಿಗೆ ಉತ್ತೀರ್ಣರಾಗಿರಬೇಕು ಮತ್ತು ಸಂಬಂಧಿತ ವಿಷಯದಲ್ಲಿ ಡಿಪ್ಲೊಮಾವನ್ನು ಹೊಂದಿರಬೇಕಾಗಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಆಯ್ಕೆಯನ್ನು ಹೇಗೆ ಮಾಡಲಾಗುತ್ತದೆ, ಇದರಲ್ಲಿ ಆಯ್ಕೆಯನ್ನು ಯಾವ ಥರ ಮಾಡಲಾಗುತ್ತದೆ ಎಂಬುದರ ಬಗ್ಗೆ ನಾವು ನೋಡುವುದಾದರೆ, ಫಸ್ಟ್ ಒನ್ನು, ಈ ವಿವಿಧ ಹುದ್ದೆಗಳಿಗೆ ಅರ್ಜಿದಾರರನ್ನು ಟೈರ್ 1 ಮತ್ತು ಟೈರ್ 2 ಪರೀಕ್ಷೆಗಳು ಮತ್ತು ಸಂದರ್ಶನಗಳ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಫಸ್ಟ್ ಒನ್ನು, ಟೈರ್ 1 ಪರೀಕ್ಷೆಯಲ್ಲಿ ಯಶಸ್ವಿಯಾದ ಅಭ್ಯರ್ಥಿಗಳು ನಂತರ ಟೈರ್ 2 ಪರೀಕ್ಷೆಗೆ ಹಾಜರಾಗುತ್ತಾರೆ. ಇದು 100 ಅಂಕಗಳನ್ನು ಹೊಂದಿರುತ್ತದೆ ಮತ್ತು 2 ಗಂಟೆಗಳು ಇರುತ್ತವೆ. ಇದು 2 ಗಂಟೆಗಳ ಕಾಲ ಇದು ಇರುತ್ತದೆ ಪರೀಕ್ಷೆ. ನಂತರ ಯಶಸ್ವಿ ಅಭ್ಯರ್ಥಿಗಳು ಒಟ್ಟು 40 ಅಂಕಗಳನ್ನು ಹೊಂದಿರುವ ಸಂದರ್ಶನಕ್ಕೆ ಹಾಜರಾಗುತ್ತಾರೆ ಮತ್ತು ಪರೀಕ್ಷಾ ವೇಳಾಪಟ್ಟಿ ಇನ್ನೂ ಬಿಡುಗಡೆಯಾಗಿಲ್ಲ. ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ನಿಗದಿತ ಸಮಯದಲ್ಲಿ ಪ್ರವೇಶ ಪತ್ರಗಳನ್ನು ನೀಡಲಾಗುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ Jobs and Education Updates ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends ಎಲ್ರಿಗೂ.
Yeah.